ಎಲ್ರಿಗೂ ಹಾಯ್. ಇವತ್ತು ನಾವು ಮಾಡ್ತಾ ಇದ್ದೀವಿ ಬಸ್ಸಾರು ರೆಸಿಪಿ. ಒಂದು ಕುಕ್ಕರ್ಗೆ ಸಣ್ಣಗೆ ಹೆಚ್ಚಿರುವ ಹುರುಳಿಕಾಯಿ, ನೆಕ್ಸ್ಟು ಸುಲಿದಿರುವಂಥ ಅವರೆಕಾಳು, ನೆಕ್ಸ್ಟು ಸಣ್ಣಗೆ ತೊಳೆದು ಹೆಚ್ಕೊಂಡಿರೋಂಥ ಸಬ್ಬಸಿಗೆ ಸೊಪ್ಪು ಮತ್ತು ನೀರನ್ನು ಸೇರಿಸ್ತಾ ಇದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಗ್ಯಾಸ್ ಹಚ್ಚಿ ಮೂರು ವಿಷಲ್ ಕೂಗಿಸ್ಕೋಬೇಕು. ಇದು ಮೂರು ವಿಷಲ್ ಕೂಗಲಿ. ಇದಕ್ಕೆ ನೆಕ್ಸ್ಟು ಖಾರ ರೆಡಿ ಮಾಡ್ಕೊಳ್ಳೋಣ. ನೆಕ್ಸ್ಟು ಬಸ್ಸಾರು ಖಾರಕ್ಕೆ ಹುರಿದಿರೋಂಥ ಈರುಳ್ಳಿ ಮತ್ತು ಬೆಳ್ಳುಳ್ಳಿ, ಜೀರಿಗೆ, ಕಾಯಿ, ಕೊತ್ತಂಬರಿ ಸೊಪ್ಪು, ಹುಣಸೆಹಣ್ಣು, ಹುರಿದಿರ್ತಂಥ ಮೆಣಸಿನ್ಕಾಯಿ, ಸಾಂಬಾರು ಪುಡಿ ಇಷ್ಟನ್ನು ನುಣ್ಣಗೆ ರುಬ್ಕೋಬೇಕು. ನೋಡಿ, ಕುಕ್ಕರ್ ಕೂಗಿ ಇಳಿಸಿದ್ದೀನಿ. ಈಗ ಕಾಳು ಈ ಥರ ಎಲ್ಲ ಬೆಂದಿದೆ. ಇದನ್ನು ಈಗ ಬಸ್ಕೊಳ್ಳೋಣ. ಈಗ ನೋಡಿ, ಖಾರ ರುಬ್ಕೊಂಡಿದ್ವಲ್ಲ, ಅದಕ್ಕೆ ಕಾಳು ಬಸ್ತಿರೋ ಕಾಳನ್ನ ಸ್ವಲ್ಪ ಹಾಕ್ಕೊಂಡು ರುಬ್ಬೋದು. ನೋಡಿ, ಖಾರ ರೆಡಿಯಾಗಿದೆ. ಈಗ ಬಸ್ಕೊಂಡಿರೋಂಥ ತಿಳಿಗೆ ಈ ಖಾರನ ಹಾಕೋಬೇಕು, ಚೆನ್ನಾಗಿ ಮಳಸ್ಬೇಕು. ಈಗ ನೋಡಿ, ಎಲ್ಲ ತೊಳೆದು ಜಾರನ್ನ ಹಾಕ್ಕೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಕುದಿಸ್ಕೊಂಡ್ರೆ ಬಸ್ಸಾರು ರೆಡಿ. ನೋಡಿ, ಮಳ್ತಾ ಇದ್ದೆ. ನಾವು ಬಸ್ಸಾರಿಗೆ ಕುಕ್ಕರ್ಗೆ ಇಟ್ಟಾಗಲೇ ಸ್ವಲ್ಪ ಉಪ್ಪು ಹಾಕ್ಕೊಂಡಿದ್ದೀವಿ. ನೋಡಿ, ಉಪ್ಪು ಬೇಕು ಅಂದರೆ ಹಾಕ್ಕೊಳ್ಳಿ. ನಮಗೆ ಸ್ವಲ್ಪ ಉಪ್ಪು ಸಾಲದು ಅನಿಸ್ತಾ ಇದೆ, ಹಾಕ್ಕೊತಾ ಇದ್ದೀವಿ. ಚೆನ್ನಾಗಿ ಮಳ್ತಾ ಇದೆ. ನೋಡಿ, ಚೆನ್ನಾಗಿ ಮಳ್ಳಿದೆ ಸಾರು. ಗ್ಯಾಸ್ ಬಿಟ್ಟಿದ್ದೀನಿ, ಬಸ್ಸಾರು ರೆಡಿಯಾಗಿದೆ. ಈಗ ಗ್ಯಾಸ್ ಹಚ್ಕೊಂಡು ಬಾಣಲಿ ಇಟ್ಟಿದ್ದೀನಿ, ಎಣ್ಣೆ ಕಾಯಕ್ಕೆ ಇಕ್ಕಿದ್ದೀನಿ. ಒಗ್ಗರಣೆಗೆ ಸ್ವಲ್ಪ ಸಾಸಿವೆ, ಜೀರಿಗೆ, ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಇಷ್ಟನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ನೆಕ್ಸ್ಟ್ ಇದಕ್ಕೆ ಬೇಯಿಸ್ಕೊಂಡಿರೋಂಥ ಸೊಪ್ಪು ಕಾಳು ಎಲ್ಲ ಹಾಕೋತಾ ಮಾಡ್ಕೊಳ್ಳೋಣ. ನೆಕ್ಸ್ಟು ತುರಿದಿರೋಂಥ ಕಾಯಿ ತುರಿ ಹಾಕೋತೀವಿ. ನೋಡಿ, ಬಸ್ಸಾರಿನ ಒಗ್ಗರಣೆ ಕಾಳು ರೆಡಿ. ಮುದ್ದೆ ಜೊತೆ ಸವಿಯಲು ಬಸ್ಸಾರು ರೆಡಿ, ಜೊತೆಗೆ ಕಾಳು. ಈ ರೆಸಿಪಿ ಇಷ್ಟ ಆಯಿತಾ? ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you.